ಹಲೋ ವೀಕ್ಷಕರೇ, ಹೇಗಿದ್ದೀರಾ? ಹೇಗಿತ್ತು ನಿನ್ನೆಯ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಓಟಕ್ಕೆ ಜೋಡಿಗಳ ಹೋರಾಟ? ಯಾರು ಗೆದ್ರು, ಯಾರು ಬಿದ್ರು, ಯಾರು ಸ್ವತಃ ಗೆಲ್ಲಲಿಕ್ಕೆ ಆಟ ಆಡಿದ್ರು ಅವ್ರು ಗೆದ್ದಿದ್ದಾರೆ, ಯಾರನ್ನು ಸೋಲಿಸಲಿಕ್ಕೋಸ್ಕರ ನಾವು ಆಟ ಆಡ್ತೀವಿ ಅಂತ ಯಾರು ಹೋದ್ರು ಅವರು ಸೋತಿದ್ದಾರೆ. ಸೊ ಅದನ್ನೆಲ್ಲ ಇವತ್ತು ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮೊದಲು ಇವತ್ತಿನ ಪ್ರೊಮೋವನ್ನು ನೋಡ್ಕೊಂಡು ಬರೋಣ ಬನ್ನಿ.
ಈವರೆಗಿನ ಟಾಸ್ಕ್ಗಳ ಸರಣಿಯಲ್ಲಿ ಕಡೆಯ ಟಾಸ್ಕ್ ಆಡಲಿದೆ. ಅತಿ ಹೆಚ್ಚು ಅಂಕ ಗಳಿಸುವ ಮೊದಲ ಮೂರು ಜೋಡಿಗಳು ಈ ವಾರದ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗುತ್ತವೆ.
ಒಂದ್ ಬಳೆ ಇಡಿ.
ಶಾಂತಿ, ನಮ್ಗೆ ಗೊತ್ತಾಯ್ತು, ಹೋಗಿ.
ಸುಮ್ನೆ ಸುಮ್ನೆ ಅಲ್ಲ, ನೀವು ಮುಟ್ಟಾಗಿಲ್ಲ ಅವ್ರದ್ದು.
ಯಾವಾಗ?
ಬಾಸ್.
ಹಾ ಹಾ ಹಾ.
2, 7.
ಇದೆ ನನ್ನ ಇಷ್ಟ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ವೀಕ್ಷಕರೇ, ಪ್ರೊಮೋ ನೋಡಿದ್ದೀರಲ್ಲ, ಈ ಪ್ರೊಮೋದಿಂದ ನಮಗೆ ನೀಟಾಗಿ ಅರ್ಥ ಆಗ್ತಾ ಇರೋದು ಏನಂತ ಹೇಳಿದ್ರೆ, ನಿನ್ನೆ ಟಾಸ್ಕ್ ಗೆದ್ದಿರುವಂತಹ ಅಶ್ವಿನಿ ಗೌಡ ಮತ್ತು ರಘು ಸರ್ ಜೋಡಿಗೆ ಯಾರನ್ನ ಮುಂದಿನ ಆಟದಿಂದ ಹೊರಗಡೆ ಇಡಬೇಕು ಅನ್ನೋ ಒಂದು ಆಪ್ಷನ್ ಬರುತ್ತೆ. ಸೊ ಆ ಆಪ್ಷನ್ ಅಲ್ಲಿ ಅವರು ಆಯ್ಕೆ ಮಾಡಿಕೊಂಡಿರೋದು ಬಲಿಷ್ಠವಾಗಿ ಆಡ್ತಾ ಇರುವಂತಹ ಸೂರಜ್ ಮತ್ತು ರಾಶಿಕಾಲನ್ನ. ಸೊ ಅವರನ್ನ ಯಾಕೆ ಹೊರಗಡೆ ಇಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಗೇಮಿನ ವಿಚಾರವನ್ನ ತಲೆಯಲ್ಲಿ ಇಟ್ಕೊಂಡು ಅವರನ್ನು ಹೊರಗಡೆ ಇಟ್ಟಿದ್ದಾರೆ. ಇನ್ ಕೇಸ್ ಏನಾದರೂ ಈಗ ಅವರಿಗೆ ಕಾಂಪಿಟೇಷನ್ ಅಂತ ಏನು ಕೊಡ್ತಾ ಇರೋದು, ಟಫ್ ಕಾಂಪಿಟೇಷನ್ ಅಂತ ಏನು ಕೊಡ್ತಾ ಇದ್ದಾರೆ ರಿಂಗ್ ಹಿಡಿಯೋ ವಿಚಾರದಲ್ಲಾದ್ರೂ ಅಷ್ಟೇ, ಅದು ರಾಶಿಕಾ ಮತ್ತು ಸೂರಜ್. ಸೊ ಅವರನ್ನ ಹೊರಗಡೆ ಇಟ್ಟರೆ ಮುಂದಿನ ಏನಾದರೂ ಟಾಸ್ಕ್ ಅಂತ ಬರುವಾಗ ನಾವು ಈಸಿಯಾಗಿ ಗೇಮನ್ನು ಗೆದ್ದು ಕ್ಯಾಪ್ಟನ್ ಸ್ಥಾನವನ್ನು ಅಲಂಕರಿಸಬಹುದು ಅನ್ನೋದು ರಘು ಸರ್ ಮತ್ತು ಅಶ್ವಿನಿ ಗೌಡರವರ ಲೆಕ್ಕಾಚಾರ ಅನ್ನೋದು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನು ಈ ಪ್ರೋಮೋದಲ್ಲಿ ನಮಗೆ ಕಾಣಿಸ್ತಾ ಇರೋದು ಧ್ರುವಂತ್ ಮತ್ತು ರಕ್ಷಿತಾ ಶೆಟ್ಟಿ ನಡುವಿನ ಒಂಚೂರು ಮನಸ್ತಾಪ, ಅದು ಗೇಮಲ್ಲೂ ಕಾಣಿಸ್ತಾ ಇದೆ. ಉಸ್ತುವಾರಿ ಧ್ರುವಂತ್ ಏನೋ ಮಾಳು ಬಾಲ್ ಅನ್ನ ಕೈಯಲ್ಲಿ ಟಚ್ ಮಾಡಿದ ರೀತಿ ತೋರಿಸ್ತಾ ಇದೆ ಅಲ್ಲಿ. ಸೊ ಅದನ್ನ ಉಸ್ತುವಾರಿ ಧ್ರುವಂತ್ ಹೇಳ್ತಾರೆ, ಫೌಲ್ ಆಗ್ತಾ ಇದೆ, 1 ಸೆಕೆಂಡ್ ನಾನು ಕೌಂಟ್ ಮಾಡ್ತೀನಿ, ಪೌಸ್ ಆಗ್ಬೇಕು ಅಂತ. ಸೊ ಅದೆಲ್ಲೋ ರಕ್ಷಿತಾ ಶೆಟ್ಟಿಗೆ ಟ್ರಿಗರ್ ಆಗ್ತಾ ಇದೆ ಅಂತ ಕಾಣಿಸ್ತಾ ಇದೆ. ಸ್ಪಷ್ಟ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಾವು ಒಂದು ಲೈವ್ ನೋಡಬೇಕು, ಇಲ್ಲಾಂದ್ರೆ ಎಪಿಸೋಡ್ ನೋಡ್ಲೇಬೇಕು. ಸೊ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಧ್ರುವಂತ್ ಮತ್ತು ರಕ್ಷಿತಾಗೆ, ಸೊ ಆರಂಭದ ದಿನಗಳಲ್ಲಿ ಅವರಿಬ್ಬರು ಚೆನ್ನಾಗೇ ಇದ್ರು, ಅಣ್ಣ ತಂಗಿ ಅಂತೇಳಿ. ಆನಂತರ ಧ್ರುವಂತಿನ ಕೆಲವೊಂದು ಮಾತುಗಳಾಗ್ಲಿ ಇಲ್ಲ ಅವರ ನಡತೆ ಆಗ್ಲಿ ರಕ್ಷಿತಾ ಶೆಟ್ಟಿಯನ್ನ ಘಾಸಿ ಮಾಡಿತ್ತು, ಅವರ ನಂಬಿಕೆಗೆ ವಿರುದ್ಧವಾಗಿ ಹೋಯಿತು. ಸೊ ಅಲ್ಲಿಂದ ಅವರಿಬ್ಬರ ಮನಸ್ತಾಪ ಮುಂದುವರಿತಾ ಹೋಯ್ತು. ಅದು ರಕ್ಷಿತಾ ಶೆಟ್ಟಿಗೆ ಏನೋ ಗೊತ್ತಿಲ್ಲ, ಮನಸ್ಸಿನ ಒಳಗಡೆ ಗಾಢವಾಗಿ ಕುಳಿತು ಬಿಟ್ಟಿದೆ ಅಂತ ಕಾಣಿಸ್ತದೆ. ಸೊ ಇವತ್ತಿನ ಟಾಸ್ಕ್ ಅಲ್ಲೂ ಕೂಡ ಅಷ್ಟೇ, ಅವರೆಲ್ಲೋ ಟಾರ್ಗೆಟ್ ಮಾಡಿಬಿಟ್ಟು ನಮಗೆ ಹೇಳ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ರಕ್ಷಿತಾ ಶೆಟ್ಟಿಗೆ ಭಾಸವಾಗಿದೆ ಅಂತ ಅನ್ಕೋತೀನಿ. ಸೊ ಅದಕ್ಕೆ ಅವರು ಆ ರೀತಿ ರಿಯಾಕ್ಟ್ ಮಾಡಿದ್ದಾರೆ. ನೋಟಕ್ಕೆ ಇವಾಗ ಇಲ್ಲಿ ಧ್ರುವಂತ್ ಅವರ ಉಸ್ತುವಾರಿ ಕೆಲಸವನ್ನ ಮಾಡಿದ್ದಾರೆ. ರಕ್ಷಿತಾ ಶೆಟ್ಟಿ ಸ್ವಲ್ಪ ಎಲ್ಲೋ ಅದನ್ನ ಪರ್ಸನಲ್ ಆಗಿ ತಗೊಂಡ್ರು ಅನ್ನೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಸೊ ಅದು ಏನು ಎತ್ತ ಅಂತ ನಾವು ಎಪಿಸೋಡ್ ನೋಡಿನೇ ಮಾತುಕತೆ ನಡೆಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಪ್ರೊಮೋ ನೋಡ್ಬಿಟ್ಟು ನಾವು ಯಾವುದನ್ನು ಜಡ್ಜ್ ಮಾಡುವ ಹಾಗಿಲ್ಲ ಅಂತ ನಾನು ಮೊದಲಿನಿಂದಲೂ ಹೇಳ್ತಾ ಬಂದಿದ್ದೇನೆ. ಯಾಕಂತ ಹೇಳಿದ್ರೆ ಪ್ರೊಮೋ ಕಟ್ಟಿಂಗ್ ಏನಿರುತ್ತೆ ಅದು ಎಪಿಸೋಡಲ್ಲಿ ಎಲ್ಲೋ ಒಂದ್ ಕಡೆಯಿಂದ ಒಂದ್ ಕಡೆ ನಡೆದಿರುತ್ತೆ, ಅದನ್ನೆಲ್ಲ ಸೇರಿಸ್ಬಿಟ್ಟು ಪ್ರೊಮೋ ಮಾಡಿರ್ತಾರೆ ನಮ್ಮನ್ನ ಮಂಗ ಮಾಡ್ಲಿಕ್ಕೆ, ಇಲ್ಲ ನಮ್ಮೊಳಗಡೆ ಕ್ಯೂರಿಯಾಸಿಟಿ ಹುಟ್ಟಿಸ್ಲಿಕ್ಕೆ. ಸೊ ಇದಿಷ್ಟು ಪ್ರೋಮೋದ ಬಗ್ಗೆ. ಆದ್ರೆ ನಿನ್ನೆಯ ಆಟದ ಬಗ್ಗೆ, ನಿನ್ನೆ ಉಸ್ತುವಾರಿಯ ಬಗ್ಗೆ ಒಂಚೂರು ಮಾತಾಡ್ಲಿಕ್ಕೆ ಉಂಟು ನನಗೆ. ಸೊ ಈ ಮಾತು ನಿಮಗೆ ಸರಿ ಅನಿಸಿದ್ರೆ ಸರಿ ಅಂತಾನು ಕಮೆಂಟ್ ಆಗ್ಬೋದು, ಇಲ್ಲ ನಿಮ್ಗೆ ಅದರ ತದ್ವಿರುದ್ಧ ಏನಾದರೂ ಅನಿಸಿದ್ರೆ ಅದನ್ನು ಕಮೆಂಟ್ ಆಗ್ಬೋದು, ತೊಂದರೆ ಇಲ್ಲ. ನಿನ್ನೆಯ ಬಾಲ್ ಹಾಕೋ ಟಾಸ್ಕ್ ಏನಿದೆ, ಆ ಟಾಸ್ಕ್ ಅಲ್ಲಿ ಕಾವ್ಯ ಮತ್ತು ಗಿಲ್ಲಿ ಜೋಡಿ ರಕ್ಷಿತಾ ಶೆಟ್ಟಿ ಮಾಳು ಜೋಡಿ ಸೂಪರ್ ಆಗಿ ಆಟ ಆಡಿದೆ. ಒಳ್ಳೆಯ ಸ್ಟ್ರಾಟಜಿಯನ್ನು ಬಳಸಿಕೊಂಡು ಆಟವನ್ನು ಮುಂದುವರಿಸಿಕೊಂಡು ಹೋಗಿದ್ದಾರೆ, ಆಟದಲ್ಲಿ ಗೆದ್ದಿದ್ದಾರೆ. ಸೊ ರಕ್ಷಿತಾ ಶೆಟ್ಟಿ ಮತ್ತು ಮಾಳು ಮೊದಲನೇ ಸುತ್ತಿನಲ್ಲಿ 2 ಬಾಲ್ ತಗೊಂಡೋಗಿ ಹಾಕಿದರೆ, ಕಾವ್ಯ ಮತ್ತು ಗಿಲ್ಲಿ ಮೊದಲನೇ ಸುತ್ತಿನಲ್ಲಿ 1 ಬಾಲು, ಎರಡನೇ ಸುತ್ತಿನಲ್ಲಿ 2 ಬಾಲ್ ಹಾಕ್ತಾರೆ. ಎರಡನೇ ಸುತ್ತಿನಲ್ಲಿ ರಕ್ಷಿತಾ ಶೆಟ್ಟಿ 2 ಬಾಲ್ ಹಿಡ್ಕೊಂಡ್ರೆ ಮಾಳು 1 ಬಾಲ್ ಹಿಡ್ಕೋತಾರೆ. ಸೊ ಅದು ಎಲ್ಲೋ ಅಶ್ವಿನಿ ಗೌಡ ಮತ್ತು ರಘು ಸರ್ ಅದನ್ನು ನೋಟ್ ಮಾಡಿ ಅವರನ್ನ ಟಾರ್ಗೆಟ್ ಮಾಡಿ ಅಲ್ಲಿ ಬ್ಲಾಕ್ ಮಾಡ್ತಾರೆ. ಸೊ ಅವಾಗ ಅವರ ಹತ್ರ ಒಂದು ಬಾಲು ಇರುವುದಿಲ್ಲ. ಆದರೆ ಅವರ ಚಾಲಾಕಿತನ, ಅವರ ಚುರುಕು ಹೇಗಿದೆ ಅಂತ ಹೇಳಿದ್ರೆ, ಆ ಕಡೆ ಸ್ವಿಮ್ಮಿಂಗ್ ಪೂಲ್ ಆ ಕಡೆ ಒಂದು ಬಾಲ್ ಇದೆ ಅನ್ನೋದನ್ನ ಅವ್ರ ನೆನಪಿನಲ್ಲಿ ಇಟ್ಕೊಂಡು ವೇಗವಾಗಿ ಸ್ವಿಮ್ಮಿಂಗ್ ಪೂಲ್ ಕಡೆ ಹೋಗಿ ಆ ಬಾಲನ್ನು ಎತ್ಕೊಂಡ್ ಬಂದು ತಮ್ಮ ಸ್ಥಾನಕ್ಕೆ ಇಡ್ತಾರೆ. ಅಲ್ಲಿಗೆ ಗಿಲ್ಲಿ ಮತ್ತು ಕಾವ್ಯನಿಗೆ 3 ಬಾಲ್ ಇದೆ. ಅದೇ ರೀತಿ ಶೆಟ್ಟಿ ಮತ್ತು ಮಾಳು ಹತ್ರನೂ 3 ಬಾಲ್ ಇತ್ತು. ಎಕ್ಸ್ಟ್ರಾ ಬಾಲ್ ಒಂದು ಗಿಲ್ಲಿ ಮತ್ತು ಕಾವ್ಯನಿಗೆ ಏನೋ ಸಿಗುತ್ತೆ ಏನೋ ಗೊತ್ತಿಲ್ಲ, ಇಲ್ಲ ಅಭಿಷೇಕ್ ಅವರ ಕೈಯಲ್ಲಿ ಸಿಗುತ್ತೆ ಗೊತ್ತಿಲ್ಲ. ಆದರೆ ಅದನ್ನ ಮಾಳು ಕಸಿದುಕೊಳ್ತಾರೆ. ಕಸಿದುಕೊಂಡು ತಮ್ಮ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ರೆಡಿ ಆಗುವಾಗ ರಕ್ಷಿತಾ ಶೆಟ್ಟಿ ಹೇಳ್ತಾರೆ, ಮಾಳುವನ್ನ ಅದನ್ನ ಸ್ವಿಮ್ಮಿಂಗ್ ಪೂಲ್ಗೆ ಹಾಕಿ, ಸ್ವಿಮ್ಮಿಂಗ್ ಪೂಲ್ಗೆ ಹಾಕಿದ್ರೆ ಅದನ್ನು ತೆಗೆಯುವ ಹಾಗಿಲ್ಲ, ಅದು ಫೌಲ್ ಆಗ್ತದೆ ಅಂತ. ಸೊ ಅದು ಆ ಸ್ಪಾಟ್ ಅಲ್ಲಿ ಬರುವ ಆಲೋಚನೆ ಇದೆಯಲ್ಲ, ಆ ಆಲೋಚನೆಗೆ ಸಲ್ಯೂಟ್ ಕೊಡ್ಬೇಕು. ಯಾಕಂತ ಹೇಳಿದ್ರೆ ಯಾವುದೇ ಒಂದು ಗೇಮ್ ಆಗಿರಲಿ, ಸ್ಪೋರ್ಟ್ಸ್ ಆಗಿರಲಿ, ಆ ಟೈಮಲ್ಲಿ ನಮ್ಮ ತಲೆಯಲ್ಲಿ ಬರುವಂತಹ ಕೆಲವೊಂದು ಆಲೋಚನೆಗಳಿದೆಯಲ್ಲ, ಅದು ನಮ್ಮನ್ನು ಗೆಲುವಿನ ದಡಕ್ಕೆ ಕೊಂಡೊಯ್ಯುತ್ತದೆ. ಸೊ ಅಂತಹ ಆಲೋಚನೆಗಳೇ ನಿನ್ನೆ ರಕ್ಷಿತಾ ಶೆಟ್ಟಿಯನ್ನು ಗೆಲುವಿನ ದಡಕ್ಕೆ ಕೊಂಡೋಗಿದ್ದು. ಕಾವ್ಯ ಮತ್ತು ರಕ್ಷಿತಾ ಶೆಟ್ಟಿಯ ಟೀಮ್ ಏನಿದೆ ಅದು ಟೈ ಅಪ್ ಆಗಿತ್ತು. ಮನೆ ಮಂದಿಯ ಎಲ್ಲರ ಒಮ್ಮತದಿಂದ ರಕ್ಷಿತಾ ಶೆಟ್ಟಿ ಅವರ ಟೀಮಿಗೆ ಬಾಲ್ ಕೊಡ್ತಾರೆ, ಅಸ್ಕಲ್ಲಿ ವಿನ್ ಆಗ್ತಾರೆ. ವಿನ್ ಆಗಿ ಅವರಿಗೊಂದು ಪವರ್ ಸಿಗುತ್ತೆ, ಯಾರನ್ನ ನೀವು ಮುಂದಿನ ಆಟದಿಂದ ಹೊರಗಡೆ ಇಡ್ತೀರಾ ಅಂತ. ಮೊನ್ನೆ ನಾಮಿನೇಷನ್ ಅಲ್ಲಿ ಕಾವ್ಯ ಮತ್ತು ಗಿಲ್ಲಿಯನ್ನು ಅವರು ಟಾರ್ಗೆಟ್ ಮಾಡಿದ್ರು. ರಿಟರ್ನ್ ಗಿಲ್ಲಿ ಮತ್ತು ಕಾವ್ಯ ರಕ್ಷಿತಾ ಶೆಟ್ಟಿಗೂ ಚೂರಿ ಹಾಕಿದ್ದಾರೆ. ಸೊ ಆ ನಾಮಿನೇಷನ್ ಪ್ರಕ್ರಿಯೆ ನಡೆದ ನಂತರ ಮನೆ ಒಳಗಡೆ ಅವರು 3 ಜನನು ಚೆನ್ನಾಗೇ ಇದ್ದಾರೆ. ಗಿಲ್ಲಿ ಮತ್ತು ರಕ್ಷಿತಾ ಶೆಟ್ಟಿ ಮೊದಲಿಗಿಂತಲೂ ಅನ್ಯೋನ್ಯವಾಗಿದ್ದಾರೆ, ಅದು ಲೈವ್ ನೋಡಿದವರಿಗೆ ಗೊತ್ತಾಗಿರುತ್ತೆ. ಆದರೆ ಹೊರಗಡೆ ರಕ್ಷಿತಾ ಶೆಟ್ಟಿಯನ್ನ ವಿಲನ್ ಆಗಿ ಇಲ್ಲ ರಕ್ಷಿತಾ ಶೆಟ್ಟಿಯನ್ನ ನೆಗೆಟಿವ್ ರೋಲಲ್ಲಿ ತೋರಿಸುವಂತಹ ಕೆಲಸವನ್ನು ತುಂಬಾ ಜನ ಮಾಡಿದ್ದಾರೆ, ಮಾಡ್ತಾನೆ ಇದ್ದಾರೆ. ಯಾರಾದ್ರೂ ಒಬ್ರು ಒಂದು ಸಲ ತಪ್ಪೇನಾದ್ರೂ ಮಾಡಿದ್ರೆ, ಇಲ್ಲ ಒಂದು ಸಲ ನಮ್ಗೆ ಇಷ್ಟ ಆಗ್ತಾ ಇಲ್ಲ ಅಂತಂದ್ರೆ ಅವರ ಪ್ರತಿ ಹೆಜ್ಜೆಗಳು, ಅವರ ಪ್ರತಿ ನಡೆಗಳು, ಅವರ ಪ್ರತಿ ನುಡಿಗಳು ನಮ್ಗೆ ಇರಿಟೇಷನ್ ತರ ಕಾಣ್ತದೆ. ಇದೇ ರಕ್ಷಿತಾ ಶೆಟ್ಟಿಯ ಮಾತುಗಳು, ಇದೇ ರಕ್ಷಿತಾ ಶೆಟ್ಟಿಯ ಹಾವಭಾವಗಳು ಒಂದು ಟೈಮಲ್ಲಿ ನಮ್ಗೆ ಖುಷಿ ಕೊಡ್ತಾ ಇತ್ತು, ಒಂದು ಟೈಮಲ್ಲಿ ನಮ್ಗೆ ಬುದ್ಧಿವಂತಿಕೆ ಇಲ್ಲ ಚಾಲಾಕಿ ಅಂತ ಅನಿಸ್ತಾ ಇತ್ತು. ಅದೇ ರಕ್ಷಿತಾ ಶೆಟ್ಟಿಯ ಮಾತುಗಳು ಇಲ್ಲ ನಡತೆಗಳು ಈಗ ನಮ್ಗೆ ಇರಿಟೇಷನ್ ತರ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ರಕ್ಷಿತಾ ಶೆಟ್ಟಿ 2 ವಾರದಿಂದ ಇಲ್ಲ ಕಳೆದ ವಾರದಲ್ಲಿ ಕಾವ್ಯ ಮತ್ತು ಗಿಲ್ಲಿಯನ್ನ ನಾಮಿನೇಟ್ ಮಾಡಿದ್ದಾಗಿದೆ. ಅಂದ್ರೆ ನಮಗಿಷ್ಟವಾದವರ ವಿರುದ್ಧ ಯಾರಾದ್ರೂ ಹೋದ್ರೆ ಅವರು ನಮ್ಗೆ ಒಂಚೂರು ವಿಲನ್ ತರ ಕಾಣಿಸ್ತಾ ಇದ್ದಾರೆ, ವಿಲನ್ ತರ ಕಾಣ್ತಾರೆ. ಸೊ ಅದೇ ರೀತಿಯಾಗಿದೆ ಒಳಗಡೆ ರಕ್ಷಿತಾ ಶೆಟ್ಟಿಗೂ ಆಗ್ತಾ ಇರೋದು. ಗಿಲ್ಲಿ ಅಂದ್ರೆ ರಕ್ಷಿತಾ ಶೆಟ್ಟಿಗೆ ತುಂಬಾನೇ ಇಷ್ಟ, ಕೇರ್ ಮಾಡ್ತಾರೆ. ಸೊ ಯಾವಾಗ ರಕ್ಷಿತಾ ಶೆಟ್ಟಿಯನ್ನ ಗಿಲ್ಲಿ ಕೇರ್ ಮಾಡಲ್ಲ ಅಂದ್ರೆ ಗಣನೆಗೆ ತೆಗೆದುಕೊಳ್ಳಲ್ಲ, ಟಾಸ್ಕ್ ಅಂತ ಬಂದಾಗ, ಟೀಮ್ ಅಂತ ಬಂದಾಗ, ಸೊ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿಗೂ ತೀರಾ ಹರ್ಟ್ ಆಗ್ತದೆ. ಆ ಆದ ಹರ್ಟ್ ಇಲ್ಲ ತನಗಾದ ನೋವನ್ನ ನಾಮಿನೇಷನ್ ಮುಖಾಂತರ ಅವರು ತೋರಿಸ್ಕೊಡ್ತಾರೆ. ಸೊ ಇದಿಷ್ಟೇ ಮ್ಯಾಟರ್ ಆಗಿರೋದು. ಆ ನಂತರ ಅವರು ಚೆನ್ನಾಗೇ ಇದ್ದಾರೆ. ಎಲ್ಲಾದ್ರೂ ನೀವ್ ಹೇಳೋ ತರ, ನೀವು ಕಮೆಂಟ್ ಹಾಕೋ ತರ ರಕ್ಷಿತಾ ಶೆಟ್ಟಿಗೆ ಗಿಲ್ಲಿಯನ್ನು ಕಂಡ್ರೆ ಆಗಲ್ಲ, ಕಾವ್ಯಲನ್ನು ಕಂಡ್ರೆ ಆಗಲ್ಲ ಅಂತಿದ್ರೆ ನಿನ್ನೆಯ ಆಟದಲ್ಲಿ ರಕ್ಷಿತಾ ಶೆಟ್ಟಿಗೆ ಸಿಕ್ಕಿರುವ ಪವರ್ ಏನಿದೆ, ಒಂದು ತಂಡವನ್ನ ಹೊರಗಿಡಬೇಕು, ಒಂದು ಜೋಡಿಯನ್ನ ಹೊರಗಿಡಬೇಕು ಗೇಮಿನಿಂದ ಅಂತ.
ಆರಾಮಾಗಿ ಗಿಲ್ಲಿ ಕಾವ್ಯರನ್ನ ಹೊರಗಿಡ್ಬೋದು. ಅವರಿಗೆ ನೇರ ನೇರ ಸ್ಪರ್ಧೆ ಇದ್ದಿದ್ದೇ ಆ ಎರಡು ಜೋಡಿಯಿಂದ. ಸೊ ಅವರು ಆ ರೀತಿ ಮಾಡಿಲ್ಲ. ರಕ್ಷಿತಾ ಶೆಟ್ಟಿ ಮಾಳುವನ್ನ ಒಂದು ಸೈಡಿಗೆ ಕರ್ಕೊಂಡೋಗಿ ಸ್ಟಾರ್ಟಿಂಗ್ ಅಲ್ಲಿ ಹೇಳೋದು, ಉಳಿದವರೆಲ್ಲ ಮೊದಲನೇ ವಾರದಿಂದ ಆಟ ಆಡ್ತಾ ಬಂದಿದ್ದೇವೆ, ಹೋರಾಡ್ತಾ ಬಂದಿದ್ದೇವೆ, ಕ್ಯಾಪ್ಟನ್ಸಿಗೋಸ್ಕರ ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದೇವೆ, ಸ್ಟ್ರಗಲ್ ಮಾಡಿದ್ದೇವೆ. ಸೊ ಇವರು ವೈಲ್ಡ್ ಕಾರ್ಡ್ ಅಲ್ಲಿ ಬಂದಿರೋದು, ಇವರನ್ನ ಹೊರಗಡೆ ಇಡುವ. ಇನ್ನೊಂದು, ಅವರ ಹತ್ರ ಒಂದು ಬಾಲ್ ಇಲ್ಲ, ಉಳಿದವರ ಹತ್ರ ಎಲ್ಲರ ಹತ್ರನೂ ಒಂದೊಂದು ಬಾಲ್ ಇದೆ ಅಂತ ಅದನ್ನೇ ಬಂದು ಇಲ್ಲಿ ಹೇಳ್ತಾರೆ, ಯಾವ ತರ ನೀವು ವೈಲ್ಡ್ ಕಾರ್ಡ್ ಅಲ್ಲಿ ಬಂದಿರೋದಲ್ಲ ಅಂತ. ಬಟ್ ಇಲ್ಲಿ ರಕ್ಷಿತಾ ಶೆಟ್ಟಿಗೆ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಅವರ ಹತ್ರ ಪ್ರಾಪರ್ ರೀಸನ್ ಇರುತ್ತೆ, ಆದರೆ ಅದನ್ನ ನೀಟಾಗಿ ಕನ್ವೆ ಮಾಡಕ್ಕೆ ಅವರಿಗೆ ಬರಲ್ಲ, ಭಾಷೆ ಅವರಿಗೆ ತೊಡಕಾಗ್ತದೆ. ಸೊ ಈ ಒಂದೇ ಒಂದು ಕಾರಣದಿಂದಾನೇ ರಕ್ಷಿತಾ ಶೆಟ್ಟಿ ಈ 2 ವಾರಗಳಿಂದ ವೀಕ್ಷಕರಿಗೂ ಸ್ವಲ್ಪ ವಿಲನ್ ತರ ಇಲ್ಲ ಇರಿಟೇಟಿಂಗ್ ತರ ಕಾಣಿಸ್ತಾ ಇರೋದು. ಈಗ ನಿನ್ನೆ ಅದು ಸೂರಜ್ಗೂ ಅರ್ಥ ಆಗಿದೆ. ಅಂದ್ರೆ ಇವ್ರ ಹತ್ರ ಚೈತ್ರ, ಸೂರಜ್, ರಕ್ಷಿತಾ ಶೆಟ್ಟಿ ಈ ತರ ಒಂದು ಮಾತುಕತೆ ನಡೆಯುತ್ತೆ ಗೇಮಿಂದ ಹೊರಗಡೆ ಇಟ್ಟಿರೋ ವಿಚಾರದಲ್ಲಿ. ಸೊ ಅವಾಗ ಸೂರಜ್ ಹೇಳೋದು ಅಷ್ಟೇ, ಅವನ ಹತ್ರ ಪ್ರಾಪರ್ ರೀಸನ್ ಇದೆ, ಅವರಿಗೆ ಕನ್ವೆ ಮಾಡಕ್ಕೆ ಬರಲ್ಲ ಅಂತ. ಸೊ ಇದನ್ನು ಕೂಡ ವೀಕ್ಷಕರು ತಲೆಯಲ್ಲಿ ಇಟ್ಕೋಬೇಕು ಅನ್ನೋದಾಗಿದೆ ನನ್ನ ಪಾಯಿಂಟ್. ಎರಡನೇ ವಿಚಾರ, ರಿಂಗ್ ಎಸೆಯೋ ವಿಚಾರದಲ್ಲಿ ನಿನ್ನೆ ರಘು ಸರ್ ಅವರು ಗೆದ್ದಿದ್ದಾರೆ, ಅಶ್ವಿನಿ ಮೇಡಮ್ ಮತ್ತು ರಘು ಸರ್ ಅವರು ಗೆದ್ದಿದ್ದಾರೆ. ನನ್ಗನ್ಸುತ್ತೆ ಎಲ್ಲೋ ಒಂದ್ ಕಡೆ ಧ್ರುವಂತ್ ಅಲ್ಲಿ ಪಾರ್ಶಿಯಾಲಿಟಿ ಮಾಡಿದ್ದಾರೆ. ಧ್ರುವಂತ್ ಯಾಕೆ ಆ ರೀತಿ ಅನಿಸ್ತದೆ ಅಂತ ಹೇಳಿದ್ರೆ, ಕೆಲವೊಂದು ಸಲ ಧ್ರುವಂತ್ ಕಣ್ಣು ಮುಚ್ಚಿ ರಿಂಗ್ ಎಸಿತಾ ಇದ್ರು, ಆದ್ರೆ ಬಹುತೇಕ ಅವರ ರಿಂಗ್ ಎಲ್ಲಾನು ಒಂದ ರಘು ಸರ್ ಇರೋ ಕಡೆ ಹೋಗ್ತಾ ಇತ್ತು, ಇಲ್ಲ ಅಶ್ವಿನಿ ಮೇಡಮ್ ಅವರು ಇದ್ದ ಕಡೆ ಹೋಗ್ತಾ ಇತ್ತು. ಅವ್ರ ಮೂರು ಜನ ಕೂತಾಗ, ಇಲ್ಲ ಅಶ್ವಿನಿ ಮೇಡಮ್, ರಘು ಸರ್, ಧ್ರುವಂತ್ ಕೂತಾಗ ಅವರ ಮಾತುಕತೆಯನ್ನ ನಾನೇ ಖುದ್ದಾಗಿ ಕೇಳಿಸ್ಕೊಂಡಿದ್ದೇನೆ. ಅದು ಲೈವ್ ಅಲ್ಲಿ ತೋರಿಸಿದ್ದಾರೆ, ಎಪಿಸೋಡ್ ಅಲ್ಲಿ ತೋರಿಸಿಲ್ಲ. ಅಂದ್ರೆ ಕ್ಯಾಪ್ಟನ್ಸಿ ಓಟದಲ್ಲಿ ಇಲ್ಲ ಕ್ಯಾಪ್ಟನ್ಸಿ ಟಾಸ್ಕ್ ಅಲ್ಲಿ ನೀವು ಮುಂದೆ ಇರ್ತೀರಾ, ನೀವು ಗೆದ್ದೇ ಗೆಲ್ತೀರಾ, 100% ನಂಗೆ ಗೊತ್ತುಂಟು, ನೀವಿಬ್ರು ಖಂಡಿತ ಮುಂದಿನ ಕ್ಯಾಪ್ಟನ್ ಆಗ್ತೀರಾ ಅನ್ನೋ ರೀತಿಯಲ್ಲಿ ಧ್ರುವಂತ್ ಅವರು ಮಾತಾಡ್ತಾರೆ. ಸೊ ಅದೇ ಧ್ರುವಂತಿಗೆ ಈಗ ಸದ್ಯದ ಮಟ್ಟಿಗೆ ಮನೆಯಲ್ಲಿ ಸ್ವಲ್ಪ ಸಪೋರ್ಟಿವ್ ಆಗಿಲ್ಲ, ಮನೆಯಲ್ಲಿ ಅವ್ರ ಜೊತೆ ಚೆನ್ನಾಗಿರೋದು ಅಶ್ವಿನಿ ಮೇಡಮ್ ಅವರು, ಸ್ವಲ್ಪ ರಘು ಸರ್ ಅವರು. ಯಾಕೆಂತ ಹೇಳಿದ್ರೆ ಅಶ್ವಿನಿ ಮೇಡಮ್ ಅವರು ಕಿಚನ್ ಅಲ್ಲಿ ಮಾತಾಡ್ತಾ ಇರ್ತಾರೆ, ಧ್ರುವಂತನ್ನ ನಾನು ಕಂಡಿರೋ ರೀತಿ ಬೇರೆ ಇದೆ, 10 ವರ್ಷಗಳ ಹಿಂದೆ ಇದ್ದ ಧ್ರುವಂತ್ ಅಂದ್ರೆ ಚರಿತ್ ಬೇರೆ ಇದ್ದ, ಜೋಶ್ ಆಗಿದ್ರು. ಆ ನಂತರ ಅವರ ಬದುಕಲ್ಲಿ ನಡೆದಂತಹ ಘಟನೆಗಳಾಗ್ಲಿ ಬೆಳವಣಿಗೆಗಳಾಗ್ಲಿ ಅದರಿಂದ ಅವರು ಈ ರೀತಿ ಆಡ್ತಾ ಇದ್ದಾರೆ. ಅವ್ರು ಎಷ್ಟೇ ಕೆಟ್ಟದ್ ಮಾಡ್ಲಿ, ಈಗ ನನ್ಗೆ ಅವರಂದ್ರೆ ಇಷ್ಟ ಇಲ್ಲ, ಕೆಲವೊಂದು ಮನಸ್ತಾಪ ಇದೆ, ಆದ್ರೆ ಆ ಮನುಷ್ಯ ಇವಾಗ ತೀರಾ ಕುಗ್ತಾ ಇದ್ದಾರೆ, ಅದರಿಂದಾಗಿ ಅವ್ರ ಜೊತೆ ನಾನು ಇವಾಗ ಮತ್ತೆ ಮಾತಾಡ್ಲಿಕ್ಕೆ ಶುರು ಮಾಡಿದ್ದೀನಿ ಅಂತ. ಇವನ್ ಅಶ್ವಿನಿ ಮೇಡಮ್ ಅವರಾಗ್ಲಿ ಧ್ರುವಂತ್ ಆಗ್ಲಿ ಇವರೆಲ್ಲ ಒಂಟಿಗರು. ಆರಂಭದ ದಿನಗಳಿಂದ ಅವರೆಲ್ಲ ಎಲ್ಲೋ ಟೀಮಲ್ಲಿ ಅಂದ್ರೆ ಎಲ್ಲೋ ರೂಮಲ್ಲಿ ಇದ್ದವರು. ಸೊ ಇವಾಗ ಖಾಲಿಯಾಗಿ ಖಾಲಿಯಾಗಿ ಅವರಿಬ್ಬರೇ ಇದ್ದಾರೆ. ಸೊ ಆಬ್ವಿಯಸ್ಲಿ ಅವರು ಒಂದಾಗ್ಲೇಬೇಕು, ಒಂದಾಗಿದ್ದಾರೆ. ಎಲ್ಲ ಒಂದ್ ಕಡೆ ಧ್ರುವಂತಿಗೆ ಸಾಫ್ಟ್ ಕಾರ್ನ್ ಇದೆ, ಮನೆಯಲ್ಲಿ ಬೇರೆ ಯಾರು ಕ್ಯಾಪ್ಟನ್ ಆದ್ರೂ ಎಲ್ಲೋ ಒಂದ್ ಕಡೆ ನನಗೆ ನೆಗೆಟಿವ್ ಆಗ್ಬೋದು, ಇಲ್ಲ ನನಗೆ ಅದು ಸೋಲಾಗ್ಬೋದು. ಅಶ್ವಿನಿ ಮೇಡಮ್ ಅವರು ಕ್ಯಾಪ್ಟನ್ ಆದ್ರೆ ಈಸಿಯಾಗಿ ನಾನು ಅವ್ರ ಹತ್ರ ಮ್ಯಾನ್ಪುಲೇಟ್ ಮಾಡ್ಬೋದು. ಯಾಕೆಂತೇಳಿದ್ರೆ ಅಶ್ವಿನಿ ಮೇಡಮ್ ಅವರು ಸ್ವಲ್ಪ ಎಷ್ಟೇ ರಫ್ ಆಗಿ ನಮಗೆ ಕಾಣಿಸಿದ್ರು ಎಮೋಷನಲ್ ಆಗಿ ಅವ್ರು ಸ್ವಲ್ಪ ಕನೆಕ್ಟ್ ಆಗ್ತಾರೆ. ನೀನು ಅವರಿಗೆ ಎಷ್ಟೇ ನೋವು ಕೊಟ್ಟಿದ್ರು ಅಶ್ವಿನಿ ಮೇಡಮ್ ಅವ್ರ ಹತ್ರ ಹೋಗಿ ಸ್ವಲ್ಪ ಡೌನ್ ಆಗಿ ಸ್ವಲ್ಪ ಕಣ್ಣೀರ್ ಹಾಕಿ ನೀನು ಮಾತಾಡಿದೆ ಅಂತ ಹೇಳಿದ್ರೆ ಖಂಡಿತ ಅಶ್ವಿನಿ ಮೇಡಮ್ ಅವರು ಕರಗ್ತಾರೆ. ಅದು ಧ್ರುವಂತ್ ಅವರಿಗೆ ಚೆನ್ನಾಗಿ ಗೊತ್ತಿದೆ. ಯಾಕೆಂತ ಹೇಳಿದ್ರೆ ಕಳೆದೆರಡು ವಾರಗಳಲ್ಲಿ ಅಷ್ಟೊಂದು ಜಗಳಗಳಾಯಿತು, ಕಿತ್ತಾಟಗಳಾಯಿತು, ಬಟ್ಟೆ ಒಗೆದು ಅರ್ಚಾಟಗಳಾಯಿತು. ಆದರೂ ಕೂಡ ಈ ವಾರದಿಂದ ಅಶ್ವಿನಿ ಮೇಡಮ್ ಅವರು ಮತ್ತು ಧ್ರುವಂತ್ ಅವರು ಚೆನ್ನಾಗಿದ್ದಾರೆ. ಅಂದ್ರೆ ಅಶ್ವಿನಿ ಮೇಡಮ್ ಅವರ ಬೆನ್ನಿಗೆ ಚೂರಿ ಹಾಕಿರೋದು ನಿಜವಾಗ್ಲೂ ಧ್ರುವಂತ್. ಅವರಿಗೆ ಆಡ್ಲಿಕ್ಕೆ ಚಾನ್ಸ್ ಕೊಟ್ಟರು, ಅವರನ್ನು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಮಾಡಿದ್ರು. ಆದ್ರೂ ನೆಕ್ಸ್ಟ್ ಟಾಸ್ಕ್ ಅಲ್ಲಿ ಧ್ರುವಂತ್ ಅವರು ಅಶ್ವಿನಿ ಮೇಡಮ್ ಅವರಿಗೆ ಕೈ ಕೊಟ್ಟಿದ್ರು. ಆ ನೋವಿನಿಂದಾನೇ ಅಶ್ವಿನಿ ಮೇಡಮ್ ಅವರು ಆ ವಾರದ ಟಾಸ್ಕ್ ಅಲ್ಲಿ ಡೌನ್ ಆಗಿ ಕಂಡಿದ್ರು. ಸೊ ಎಲ್ಲ ಇದ್ರು ಅಶ್ವಿನಿ ಮೇಡಮ್ ಅವರು ಇವಾಗ ಸದ್ಯದ ಮಟ್ಟಿಗೆ ಧ್ರುವಂತ್ ಡೌನ್ ಆಗಿದ್ದಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರ ಜೊತೆ ಚೆನ್ನಾಗಿದ್ದಾರೆ ಅಂತ ಹೇಳಿದ್ರೆ ಅವರ ಕ್ಯಾರೆಕ್ಟರ್ ಎಂತದ್ದು ಅಂತ ಅರ್ಥ ಆಗ್ತದೆ. ಸೊ ಎಲ್ಲೋ ಒಂದ್ ಕಡೆ ನಿನ್ನೆ ಏನಾಯ್ತು ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿಗೆ ಒಂದೇ ಒಂದು ರಿಂಗ್ ಸಿಕ್ಕಿಲ್ಲ. ಧ್ರುವಂತ್ ಅವರು ರಿಂಗ್ ಏನ್ ಬಿಸಾಕ್ತಾರೆ ಅದೆಲ್ಲ ಲೆಫ್ಟ್ ಸೈಡ್, ಅಂದ್ರೆ ಅಶ್ವಿನಿ ಮೇಡಮ್ ಅವರು ಯಾವ ಕಡೆ ಇದ್ದಾರೆ, ರಾಶಿಕಾ ಯಾವ ಕಡೆ ಇದ್ದಾರೆ ಅದನ್ನು ಅರ್ಥ ಮಾಡ್ಕೋಬೇಕು. ರಾಶಿಕಾ ಮತ್ತು ಅಶ್ವಿನಿ ಗೌಡ ಅವರವರು ಇರೋ ಕಡೆಗೆ ರಿಂಗ್ ಎಲ್ಲ ಹೋಗ್ತಾ ಇತ್ತು. ಮೊದಲನೇ ಸುತ್ತಿನಲ್ಲಿ ಆ ರೀತಿ ಆಗಿರ್ಲಿಲ್ಲ. ಎರಡನೇ ಸುತ್ತಿನಲ್ಲಿ ಕರೆಕ್ಟಾಗಿ, ಮೊದಲನೇ ಸುತ್ತಿನಲ್ಲಿ ಸ್ವಲ್ಪ ಮಿಕ್ಸ್ ಆಗಿ ಎಸೆದಿದ್ದಾರೆ, ಆದ್ರೆ ಎರಡನೇ ಸುತ್ತಿನಲ್ಲಿ ನೀಟಾಗಿ ಕಾಣಿಸ್ತಾ ಇದ್ದದ್ದು ಧ್ರುವಂತ್ ಅವರು ಅಶ್ವಿನಿ ಗೌಡ ಮತ್ತು ರಾಶಿಕಾ ಇರೋ ಕಡೆಗೇನೆ ರಿಂಗ್ ಎಸಿತಾ ಇದ್ರು. ಉಳಿದವರಿದ್ದ ಕಡೆ ರಿಂಗ್ ಹೋಗ್ತಾನೆ ಇರಲಿಲ್ಲ. ಅದರಲ್ಲಿ ಎಕ್ಸ್ಪೆಷಲಿ ರಕ್ಷಿತಾ ಶೆಟ್ಟಿ ಇರೋ ಕಡೆಗಂತೂ ರಿಂಗ್ ಹೋಗ್ತಾನೆ ಇರಲಿಲ್ಲ. ಆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತದೆ ಅವಳು ಎಷ್ಟೆಲ್ಲ ಹಾರಾಡ್ತಾ ಇದ್ರು, ಕುಣಿತಾ ಇದ್ರು, ರಿಂಗ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ. ಕೊನೆವರೆಗೂ ಒಂದು ರಿಂಗು ಹೋಗಿಲ್ಲ. ಓಕೆ, ಇನ್ನು ಅವರ ಹೈಟ್ ಇಲ್ಲ ಅದೆಲ್ಲ ಬಿಟ್ಟಾಕಿ ಅಂತ ಹೇಳಿದ್ರೆ ಫಸ್ಟ್ ಟರ್ಮಲ್ಲಿ ಅವರು 5 ರಿಂಗ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಆದರೆ ಫೈನಲ್ ಟರ್ಮ್ ಏನಿದೆ ಆ ಫೈನಲ್ ಟರ್ಮಲ್ಲಿ ಅವರ ಕಡೆಗೆ ರಿಂಗ್ ಹೋಗೇ ಇಲ್ಲ. ಇನ್ನು ಈ ಕಡೆ ರಘು ಸರ್ ವಿಚಾರದಲ್ಲಾದರೂ ಅಷ್ಟೇ, ರಘು ಸರ್ ಮತ್ತು ಸೂರಜ್ಗೆ ಅವರಿಬ್ಬರು ಹೈಟ್ ಇದ್ದಾರೆ, ಅದು ಬೇರೆ ವಿಚಾರ. ಆದರೆ ರಿಂಗ್ ಬರೋ ಇದೆಯಲ್ಲ, ಮೇಲ್ಗಡೆಯಿಂದ ನಿಂತು ನಾವು ಕೆಳಗಡೆ ನೋಡುವಾಗ ಯಾವ ಕಡೆಗೆ ಎಸಿಬೇಕು ಅನ್ನೋದು ಗೊತ್ತಾಗ್ತದೆ. ಈಗ ಕೆಳಗಡೆಯಿಂದ ನೋಡುವಾಗ ನಮ್ಗೆ ಅದು ಟಾರ್ಗೆಟ್ ಮಾಡಿದ್ದಾರೆ ಅಂತ ಗೊತ್ತಾಗಲ್ಲ, ಆದರೆ ಮೇಲ್ಗಡೆಯಿಂದ ನಮಗೆ ನೀಟಾಗಿ ಗೊತ್ತಾಗ್ತದೆ ಯಾವ ಕಡೆಗೆ ಎಸೆದ್ರೆ ಯಾವ ಕೈಗೆ ಸಿಗ್ತದೆ, ಯಾರಿಗೆ ಹತ್ರ ಆಗ್ತದೆ ಅಂತ. ಈ ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ನಿನ್ನೆ ಉಸ್ತುವಾರಿಯಲ್ಲಿ ಧ್ರುವಂತ್ ಎಡವಿದ್ರು ಅನ್ನೋದು ನನ್ನ ಅಭಿಪ್ರಾಯ. ನಿಮ್ಗೆ ಇದು ಸರಿ ಅನಿಸ್ತಾ ಇದೆಯಾ ಇಲ್ಲ ತಪ್ಪು ಅನಿಸ್ತಾ ಇದೆಯಾ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಬೋದು. ಇನ್ನೊಂದು ನಾನು ಹೇಳ್ತಾ ಇರೋದು, ನಾವು ಯಾವತ್ತೂ ಕೂಡ ಆಟ ಆಡುವಾಗಲಾಗ್ಲಿ ಇಲ್ಲ ಯಾವುದೇ ಒಂದು ಕೆಲಸ ಮಾಡುವಾಗ ಆದ್ರೂ ನಮಗೋಸ್ಕರ ಮಾಡಬೇಕು. ಅಂದ್ರೆ ನಾವು ಗೆಲ್ಬೇಕು ಅನ್ನೋ ಒಂದು ಹಠ ಇಟ್ಕೊಂಡು ಮಾಡಬೇಕು ಹೊರತು ಇನ್ನೊಬ್ಬರನ್ನ ಸೋಲಿಸಬೇಕು, ಇನ್ನೊಬ್ಬರನ್ನ ತುಳಿಬೇಕು ಅನ್ನೋ ಹಠದಲ್ಲಿ ನಾವೇನಾದ್ರೂ ಮಾಡಿದ್ರೆ ನಮ್ಗೆ ಅದು ರಿಟರ್ನ್ ಹೊಡೆಯುತ್ತೆ. ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಿನ್ನೆ ರಾಶಿಕಾ ಸೂರಜ್ ಹತ್ರ ಮಾತಾಡ್ತಾ ಹೇಳ್ತಾ ಇದ್ರು, ನಾಳೆ ನಾವು ಗೇಮನ್ನ ಗೆಲ್ಬೇಕು, ಗಿಲ್ಲಿ ಕಾವ್ಯರನ್ನ ಹೊರಗಡೆ ಇಡಬೇಕು ಅಂತ. ಸೊ ಅವರು ಗೆಲ್ಲಿಕ್ಕೆ ಆಟ ಆಡಿರ್ಲಿಲ್ಲ, ಅವರ ಆಡುವ ಉದ್ದೇಶ ಇದ್ದಿದ್ದೆ ಗಿಲ್ಲಿ ಕಾವ್ಯರನ್ನ ಹೊರಗಡೆ ಇಡ್ಲಿಕ್ಕೆ. ಆದ್ರೆ ಪರಿಸ್ಥಿತಿ ಉಲ್ಟಾಯ್ತು. ರಘು ಸರ್ ಮತ್ತು ಅಶ್ವಿನಿ ಮೇಡಮ್ ಅವರು ಗೆದ್ರು, ಅದರಲ್ಲಿ ರಾಶಿಕಾ ಮತ್ತು ಸೂರಜರನ್ನ ಹೊರಗಡೆ ಇಟ್ರು. ಅಂದ್ರೆ ಗಿಲ್ಲಿ ಕಾವ್ಯ ಒಳಗಡೆ ಇದ್ದಾರೆ, ರಾಶಿಕಾ ಶೆಟ್ಟಿ ಹೊರಗಡೆ ಹೋದ್ರು. ಅದಕ್ಕೆ ನಾನು ಹೇಳೋದು, ನಾವು ಆಡ್ಬೇಕಾಗಿರೋದು, ನಮ್ಮ ಉದ್ದೇಶ ಇರಬೇಕಾಗಿರೋದು ನಾವು ಗೆಲ್ಬೇಕು ಅಂತ ಹೊರತು ಅವರನ್ನ ತುಳಿಬೇಕು ಅಂತ ಅಲ್ಲ. ನಾವು ಗೆದ್ದು ಇನ್ನೊಬ್ರು ಸೋಲೋದು ಬೇರೆ ವಿಚಾರ, ನಮ್ಮ ಗೆಲುವೇ ಇನ್ನೊಬ್ಬರ ಸೋಲಿಗಾಗಿ ಮುಡಿಪಾಗಿರ್ಬೇಕು ಅನ್ನೋದು ಇನ್ನೊಂದು ವಿಚಾರ. ಇಂತಹ ಒಂದು ಉದ್ದೇಶ ರಾಶಿಕಾ ಶೆಟ್ಟಿಗೆ ಮುಳುವಾಯಿತು ಅನ್ನೋದು ನನ್ನ ಅಭಿಪ್ರಾಯ. ಅದರ್ವೈಸ್ ರಾಶಿಕಾ ಶೆಟ್ಟಿ ಆಗಲಿ ಸೂರಜ್ ಆಗಲಿ ತುಂಬಾನೇ ಒಳ್ಳೆ ಪ್ಲೇಯರ್ಸ್. ಗೇಮ್ ಅಂತ ಬಂದಾಗ ಇಲ್ಲ ಟಾಸ್ಕ್ ಅಂತ ಬಂದಾಗ 100% ಕೊಟ್ಟು ಆಟ ಆಡೋರು. ಸೊ ಇವಿಷ್ಟು ನಿನ್ನೆ ಎಪಿಸೋಡ್ ಬಗ್ಗೆ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ವೋಟಿಂಗ್ ಪೂಲ್ ಓಪನ್ ಇದೆ. ನಿಮ್ಮ ನೆಚ್ಚಿನ ಅಭ್ಯರ್ಥಿಗಳನ್ನ ಯಾರನ್ನ ಉಳಿಸಬೇಕು ಅವರಿಗೋಸ್ಕರ ನೀವು ವೋಟ್ ಮಾಡಲಿಕ್ಕೆ ಮರಿಬೇಡಿ.
ಆದಷ್ಟು ರಕ್ಷಿತಾ ಶೆಟ್ಟಿಯ ಪರವಾಗಿರುವವರು ವೋಟನ್ನು ಮಿಸ್ ಮಾಡಬೇಡಿ. ಯಾಕೆಂತ ಹೇಳಿದ್ರೆ ಈ ವಾರ ತುಂಬಾನೇ ನೆಗೆಟಿವ್ ಸ್ಪ್ರೆಡ್ ಆಗ್ತಾ ಇದೆ ರಕ್ಷಿತಾ ಶೆಟ್ಟಿಯ ಬಗ್ಗೆ. ಈ ವಾರ ಎಲ್ಲೋ ಒಂದ್ ಕಡೆ ರಕ್ಷಿತಾ ಶೆಟ್ಟಿಯ ಗ್ರಾಫ್ ಸ್ವಲ್ಪ ಡೌನ್ ಆಗಿದೆ, ಇಲ್ಲ ಅಂತಲ್ಲ. ಕೆಲವೊಂದ್ಸಲ ಎಲ್ಲೋ ಒಂದ್ ಕಳೆದೋಗಿರುವ ಸಾಧ್ಯತೆನೂ ಇದೆ. ಪ್ರತಿ ವಾರನೂ ಒಬ್ಬೊಬ್ರು ಒಂದೊಂದು ರೀತಿ ಆಡ್ತಾರೆ. ಈ ವಾರ ರಕ್ಷಿತಾ ಶೆಟ್ಟಿ ಒಂಚೂರು ಡೌನ್ ಡೌನ್ ತರ ಕಾಣ್ತಾ ಇದೆ. ಕೆಲವೊಂದು ವಿಚಾರಗಳಿಂದ ಆಗಿರ್ಬೋದು. ಮುಂದಿನ ವಾರ ತಿದ್ಕೊಳ್ಳಲ್ಲ ಅಂತ ಹೇಳುವ ಹಾಗಿಲ್ಲ, ತಿದ್ಕೋತಾರೆ. ಸೊ ಅವರನ್ನು ಸೇವ್ ಮಾಡುವ ಕರ್ತವ್ಯ ಎಲ್ಲರ ಮೇಲಿದೆ. ಸೊ ನೀವು ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ, ಆಕೆಯನ್ನ ಸೇವ್ ಮಾಡಿ. ಧನ್ಯವಾದಗಳು.